ಅಷ್ಟೇನಾ ಎನರ್ಜಿ ಅಲ್ಲ ಎಷ್ಟು ಪ್ರೀತಿಯಿಂದ ಅಷ್ಟೇನಾ ಎನರ್ಜಿ ಅಂತ ಕೇಳ್ತಾ ಇದಾರೆ ಬೆಂಗಳೂರಿಂದ ಬಂದು ಅವ್ರಷ್ಟ ಚೆನ್ನಾಗಿ ಕೇಳಿದ್ರು ನಿನ್ನಿ ನಗುವಿಗೆ ಕಾರಣವೇನೆ ಅಂತ ಮ್ಯಾಮ್ ನಾನ್ ನಿಮ್ಮನ್ ಕೇಳ್ತಾ ಇದೀನಿ ನಿಮ್ಮಿ ನಗುವಿಗೆ ಕಾರಣ ಏನು ಉಪೇಂದ್ರ ಸರ ಸದ್ಯಕ್ಕೆ ನೈಸ್ ಓಕೆ ಸೊ ಹೇಮಾ ಇವಾಗ ಎಷ್ಟ್ ಚೆನ್ನಾಗಿ ಡಾನ್ಸ್ ಮಾಡಿದ್ರು ಎಂಟ್ರಿನಲ್ಲೇ ಅಲ್ವಾ ಸೂಪರ್ ಆಗಿ ಡೈಲಾಗ್ ಹೇಳ್ತಾರೆ ಈಗ ಅದು ಉಪ್ಪಿಸೋ ಡೈಲಾಗ್ ಅಂತ ಹೇಳ್ತಿದ್ರು ಡೈಲಾಗ್ ಹೇಳ್ಬೇಕ ಹೇಳ್ಬೇಕು ಎಷ್ಟು ಸೊಗಸಾಗಿ ಕನ್ನಡವನ್ನ ಇಲ್ಲಿ ಬಂದು ಕಲ್ತ್ಕೊಂಡು ಈಗ ನಮ್ಮ ಕನ್ನಡತಿ ಆಗ್ಬಿಡಿದಾರೆ ನಮ್ಮ ಹೆಮ್ಮೆಯ ಕನ್ನಡತಿ ಜೋರಾದ ಚೊಪ್ಪಾಳೆ ಬರ್ಲಿ ಥ್ಯಾಂಕ್ ಯು ಧನ್ಯವಾದ ಥ್ಯಾಂಕ್ ಯು ಯಾವ ಡೈಲಾಗ್ ಹೇಳಿ ನಿಮ್ ಫೇವ್ರೆಟ್ ಡೈಲಾಗ್ ಯಾವುದು ಅವ್ರದಾ ಅದು ಒಂಥರ ಹೆಂಗ್ ಗೊತ್ತಾ ಮ್ಯಾಮ್ ನೀವು ಮಾತಾಡ್ತಾ ಇದ್ರೇನೆ ಚಂದ ಕೇಳಿಸ್ಕೊಳಕ್ಕೆ ಇನ್ನು ಯಾವ ಡೈಲಾಗ್ ಆದ್ರೆ ಏನು ಮ್ಯಾಮ್ ಹೇಳಿ ಯಾವ ಒಂದು ಹ್ಯೂ ವಿ ಗೋ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನಕಾಯ್ ಅಂತ ಅಪ್ರೂವ್ ಆಗೋಯ್ತು ಓಕ ಇನ್ನೊಂದು ತುಂಬಾ ಫೇವ್ರೇಟ್ ಅಂದ್ರೆ ಐ ಲೈಕ್ ಎಡ್ ಐ ಲೈಕ್ ಎಡ್ ಐ ಲೈಕ್ ಎಟ್ ಹಂಪಿ ಉತ್ಸವ ತುಂಬಾ ಚೆನ್ನಾಗಿದೆ ಐ ಲೈಕ್ ಇಟ್ ವಿ ಲೈಕ್ ಇಟ್ ಬನ್ನಿ ಜೋರಾದ ಚೊಪ್ಪಾಳೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಈ ಕಲಾವಿದ್ರು ಇದ್ಮೇಲೆ ಈಗ ನೆಕ್ಸ್ಟ್ ಇವರು ಎಂಟ್ರಿ ಕೊಡ್ತಾ ಇದಾರೆ ಜೊತ್ ಜೊತೆಗೆನೆ ಸೊ ಅವರು ಪ್ರೀತಿಯಿಂದ ಯಾವ ರೇಂಜ್ ಅಲ್ಲಿ ಎಂಟ್ರಿ ಕೊಡಬೇಕು ಅಂತಂದ್ರೆ ಅವ್ರಿಗೂ ಡಾನ್ಸಸ್ ಇರ್ತಾರೆ ಅಂಡ್ ಜೊತೆಗೆ ಅವ್ರ ಪ್ರೀತಿಯ ಮಾತುಗಳನ್ನ ಕೇಳಕ್ ನಾವೆಲ್ಲರೂ ರೆಡಿ ಆಗಿದೀವಿ ಓಕೆ ಸೊ ಇವಾಗ ಅವ್ರದ್ದು ಒಂದು ಪರ್ಫಾರ್ಮೆನ್ಸ್ ಇದೆ ಮ್ಯಾಮ್ ನೋಡ್ಬಿಡ್ಬೇಕು ಸೊ ಎಲ್ಲರೂ ಸೇರಿ ಈ ವೇದಿಕೆಯಲ್ಲಿ ನಿಂತಾಗ ಇನ್ನ ಖುಷಿ